ನಮಸ್ಕಾರ ಸ್ನೇಹಿತರೆ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಸಂತಸದ ಸುದ್ದಿ ಅಂತ ಅನ್ಬೋದು. ಶುಂಠಿ ಮಾರ್ಕೆಟ್ ಬೆಲೆ ಏನಾಗಿದೆ ನೋಡೋಣ ಬನ್ನಿ ಸ್ನೇಹಿತರೆ. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ದಿನನಿತ್ಯ ಈರುಳ್ಳಿ, ಶುಂಠಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ತಾವೆಲ್ಲರೂ ಇವತ್ತಿನ ಮಾರ್ಕೆಟ್ ಬೆಲೆ ಏನಾಗಿದೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಾಗುತ್ತದೆ. ತಡವೇಕೆ? ನೋಡೋಣ ಬನ್ನಿ ಸ್ನೇಹಿತರೆ. ಪ್ರತಿ 60 ಕೆಜಿಗೆ ಯಶವಂತಪುರ 2300 ರೂಪಾಯಿಗೆ 60 ಕೆಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2700 ರೂಪಾಯಿಗೆ 60 ಕೆಜಿ. ಬೆಂಗಳೂರು ಯಶವಂತಪುರ ಮಾರ್ಕೆಟ್ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ, ಜಿಂಜರ್ ರೇಟ್ ಪ್ರತಿ 60 ಕೆಜಿಗೆ ನೋಡೋದಾದರೆ 3000 ರೂಪಾಯಿಗೆ 60 ಕೆಜಿ. ಶುಂಠಿ ನೋಡಿ, ಹೊಸ ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಒಂದು. ಮತ್ತು ಇನ್ನೊಂದು ಕ್ವಾಲಿಟಿ ಟಾಪ್ ರೇಟ್ ನೋಡೋದಾದರೆ 3400 ರೂಪಾಯಿಗೆ 60 ಕೆಜಿ ಇಂದಿನ ಜಿಂಜರ್ ರೇಟ್. ಶಿವಮೊಗ್ಗ ಮಾರ್ಕೆಟಲ್ಲಿ ನೋಡೋದಾದರೆ ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ರೇಟ್ ಎರಡು ತಳಿ ಇರುತ್ತದೆ. ಮತ್ತು ಪ್ರತಿ 60 ಕೆಜಿಗೆ ನೋಡೋದಾದರೆ 2100, 2600 ಈ ರೀತಿ ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಅಪ್ಲೋಡ್ ಆಗಿದೆ ನೋಡಿ ಸ್ನೇಹಿತರೆ. 2900 ಟಾಪ್ ರೇಟ್, 2900 ರೂಪಾಯಿಗೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ರೆಗೋಡಿ ಜಿಂಜರ್ ಶುಂಠಿ ಬೆಲೆ ನೋಡೋದಾದರೆ 2400 ರೂಪಾಯಿಗೆ 60 ಕೆಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2800 ರೂಪಾಯಿಗೆ 60 ಕೆಜಿ. ಪ್ರತಿ 60 ಕೆಜಿಗೆ ಹೊಸ ಶುಂಠಿ ಇವತ್ತಿನ ರೇಟು ನಾಳೆ ಇರೋದಿಲ್ಲ, ನಾಳೆ ರೇಟು ನಾಳೆ ನಾಡ್ದು ಇರೋದಿಲ್ಲ, ಹೆಚ್ಚಿಗೆ ಆಗ್ತಾಯಿದೆ. ಪ್ರತಿ 60 ಕೆಜಿಗೆ ನೋಡೋದಾದರೆ ಟಾಪ್ ರೇಟ್ 3100 ರೂಪಾಯಿ. ಖುಷಿ ನಮ್ಮೆಲ್ಲರಿಗೂ ಖುಷಿ, ನಿಮ್ಮೆಲ್ಲರಿಗೂ ಖುಷಿ. ಮತ್ತು ಹಾಸನ ಮಾರ್ಕೆಟಲ್ಲಿ ಪ್ರತಿ 60 ಕೆಜಿಗೆ ನೋಡೋದಾದರೆ 2200 ರೂಪಾಯಿಗೆ 60 ಕೆಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2560 ರೂಪಾಯಿಗೆ 60 ಕೆಜಿ. ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಇದ್ದರೆ ಇಂದಿನ ಮಾರ್ಕೆಟಲ್ಲಿ ನೋಡೋದಾದರೆ 2800 ರೂಪಾಯಿಗೆ 60 ಕೆಜಿ. ಹಾಸನ್ ಮಾರ್ಕೆಟ್ ಇಂದಿನ ಸೂಪರ್ ಮಾರ್ಕೆಟ್ ಜಿಂಜರ್ ರೇಟ್. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಚನ್ನಪಟ್ಟಣದಲ್ಲಿ ನೋಡೋದಾದರೆ 2300 ರೂಪಾಯಿಯಿಂದ 2500, 2900 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಇಂದಿನ ಒಂದು ಸಂತಸದ ಸುದ್ದಿ ಅಂತ ಅನ್ಬೋದು. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.